ಮಗು, ನಾಳೆ ಮಾಡುತ್ತೇನೆ ಅನ್ನುವುದೇ ಶತ್ರು, ಇಂದು ಎಂಬುದು ಸಂಬಂಧಿಕರು, ಈಗಲೇ ಎಂಬುದೇ ನಿನ್ನ ಮಿತ್ರ. ಈ ಕ್ಷಣವೇ ನಿನ್ನ ಜೀವನ ಕಂದ. ಯಾರಿಗೋ ಏನನ್ನೋ ಕೊಟ್ಟೆ, ಸಹಾಯ ಮಾಡಿದೆ ಎಂದು ಎಂದಿಗೂ ಅಹಂಕಾರ ಪಡಬೇಡ. ನೀನು ಕೊಡುತ್ತಿರುವುದು ನಿನ್ನ ಹಳೆಯ ಜನ್ಮದ ಋಣವನ್ನ ಅಂದುಕೋ ಕಂದ. ಆಗ ಯಾವ ಅಹಂಕಾರವೂ ನಿನ್ನಲ್ಲಿ ಮೂಡುವುದಿಲ್ಲ. ಅಹಂಕಾರ ಮತ್ತು ಸಂಸ್ಕಾರ ಇವೆರಡರ ನಡುವೆ ಇರುವ ವ್ಯತ್ಯಾಸವೇನೆಂದರೆ, ಅಹಂಕಾರ ಇರುವವರು ಇತರರನ್ನ ತಲೆ ತಗ್ಗಿಸುವಂತೆ ಮಾಡಿ ಸಂತೋಷ ಪಡುತ್ತಾರೆ. ಆದರೆ ಸಂಸ್ಕಾರ ಇರುವವರು ತಮ್ಮಷ್ಟಕ್ಕೆ ತಾವೇ ತಲೆ ತಗ್ಗಿಸಿ ನಮಸ್ಕರಿಸುವ ಮೂಲಕ ಸಂತೋಷ ಪಡುತ್ತಾರೆ. ಕೆಲವು ಸಲ ನೀನು ಒಂಟಿಯಾದೆ ಎಂದು ಕೊರಗಬೇಡ. ಸದಾ ಕಾಲಕ್ಕೂ ಈ ನಿನ್ನ ಬಾಬಾ ನಿನ್ನ ಜೊತೆಗೇ ಇರುತ್ತಾರೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಕೆಲವೊಮ್ಮೆ ನೀನು ಒಂಟಿಯಾಗಲು ಕಾರಣವಿದೆ ಕಂದ. ನೀನು ಏನೆಂದು, ನಿನ್ನ ವ್ಯಕ್ತಿತ್ವ ಏನೆಂದು ನಿನಗೆ ಅರ್ಥವಾಗುತ್ತದೆ. ನಿನ್ನ ಆತ್ಮವಿಶ್ವಾಸದ ಸಾಮರ್ಥ್ಯ ತಿಳಿಯುವುದು ಇಂತಹ ಸಮಯದಲ್ಲೇ ಕಂದ. ಎಂದಿಗೂ ನಕಾರಾತ್ಮಕ ಆಲೋಚನೆ ಮಾಡಬೇಡ. ಸೂರ್ಯನಂತೆ ಜಗತ್ತಿಗೆ ಬೆಳಕು ನೀಡು ಎಂದು ನಾನು ಹೇಳುತ್ತಿಲ್ಲ, ಆದರೆ ನಿನ್ನ ಬದುಕಿಗೆ ನೀನೇ ಬೆಳಕಾಗಿ ನಿಲ್ಲು. ಆಗಲೇ ನಿನ್ನ ಬದುಕು ಧನ್ಯವಾಗುವುದು ಮಗು. ಇಲ್ಲಿ ಮನುಷ್ಯ ಎಷ್ಟೇ ಜಾಣನಾಗಿದ್ದರೂ, ಸಂಪತ್ತು ಹೊಂದಿದ್ದರೂ, ಸುಂದರನಾಗಿದ್ದರೂ, ಒಳ್ಳೆಯ ಸ್ಥಾನ ಮಾನ ಹೊಂದಿದ್ದರೂ ನಾಳೆಯ ದಿನ ಹೇಗಿರುತ್ತದೆ ಎಂದು ತಿಳಿಯದಷ್ಟು ದಡ್ಡನೆಂಬುದನ್ನು ಕ್ಷಣಕಾಲ ಮರೆತು ಅಹಂಕಾರದಿಂದ ವರ್ತಿಸುತ್ತಾನೆ. ಕೆಲವೊಮ್ಮೆ ನೀನೇ ನೋಡುತ್ತಿರುತ್ತೀಯ, ಎಲ್ಲವೂ ಇದ್ದು ಭಾಗ್ಯಹೀನನಾಗಿ ಬದುಕುವ ಕೆಲವು ಶ್ರೀಮಂತರನ್ನ. ಆಗಲೇ ನೀನು ತಿಳಿದು ಬಿಡು, ಇಲ್ಲಿ ಕರ್ಮದ ಫಲವನ್ನ ಅನುಭವಿಸಿಯೇ ತೀರಬೇಕೆನ್ನುವುದೇ ವಾಸ್ತವ ಸತ್ಯವೆಂದು. ನಿನ್ನ ಮನಸ್ಸಿಗೆ ನೋವು ನೀಡಿ ನಾಲ್ಕು ಜನ ಚೆನ್ನಾಗಿರುತ್ತಾರೆ ಎಂದರೆ ಇರಲಿ, ಬಿಟ್ಟು ಬಿಡು ಕಂದ. ಸ್ವಯಂ ನಾನೇ ನಿನ್ನ ಜೊತೆ ಇರುತ್ತೇನೆ. ಹಾಗಾಗಿ ಎಲ್ಲವೂ ನಾನೇ, ನನ್ನಿಂದಲೇ ಎಲ್ಲ, ಎಲ್ಲವನ್ನ ಮಾಡುತ್ತಿರುವುದು ನಾನೇ ಎಂಬ ಅಹಂಕಾರವನ್ನು ತೊರೆದು ನಾನು ಇಲ್ಲಿ ನಿಮಿತ್ತ ಮಾತ್ರ ಎಂಬ ಅರಿವು ಬೆಳೆಸಿಕೋ. ಇದುವೇ ನಿನಗೆ ಜೀವನದ ಸತ್ಯ ತೋರಿಸುತ್ತದೆ. ಬೇರೆಯವರ ಸುಖವನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವ ಸ್ವಭಾವವನ್ನ ತ್ಯಾಗ ಮಾಡಿದಾಗಲೇ ನೀನು ಜೀವನದಲ್ಲಿ ಸುಖವಾಗಿರಲು ಸಾಧ್ಯವಾಗುತ್ತದೆ. ನೀನು ಬಯಸಿದ್ದನ್ನ ಪಡೆಯುವುದಕ್ಕಾಗಿ ಶ್ರಮಪಟ್ಟು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಹೋರಾಡದಿದ್ದರೆ ನೀನು ಏನನ್ನಾದರೂ ಕಳೆದುಕೊಂಡದ್ದಕ್ಕಾಗಿಯೂ ಎಂದಿಗೂ ಚಿಂತಿಸಿ ಅಳಬೇಡ. ನೀನು ಗುರಿ ಮುಟ್ಟಲು ಹೋಗಬೇಕೆಂದಿರುವ ದಾರಿಯ ಬಗ್ಗೆ ಕೆಲವರಲ್ಲಿ ತಿಳಿದುಕೋ. ಆದರೆ ಗುರಿ ಮಾತ್ರ ನಿನ್ನದೇ ಆಗಿರಬೇಕು. ಅದನ್ನು ಯಾರೊಂದಿಗೂ ನೀನು ಹೇಳಿಕೊಳ್ಳಬೇಡ. ನಿನ್ನೆ ಇದ್ದ ಸುಖ ನಾಳೆ ಇರುತ್ತದೆಯೋ ಇಲ್ಲವೋ ನಿನಗೆ ತಿಳಿದಿಲ್ಲ. ಹಾಗೆ ಇಂದಿನ ನಿನ್ನ ಕಷ್ಟಗಳು ನಾಳೆ ಇರದೇ ಹೋಗಬಹುದು. ಕಷ್ಟ ಸುಖ ಬಂದು ಹೋಗುವ ಬಂಧುಗಳಂತೆ ಎನ್ನುವ ಸತ್ಯ ಅರಿತು ಧರ್ಮ, ಪ್ರೇಮ, ಕರುಣೆ, ನಿಸ್ಸಹಾಯಕರ ಸೇವೆ, ದಾನ ಮಾಡು. ಒಳ್ಳೆಯ ಕರ್ಮದಲ್ಲಿ ನಿನ್ನನ್ನು ನೀನು ತೊಡಗಿಸಿಕೋ. ಇರುವುದು ಒಂದೇ ಜೀವನ. ನಾಲ್ಕು ಜನರಿಗೆ ಒಳ್ಳೆಯದನ್ನ ಮಾಡುತ್ತಾ ಪ್ರೀತಿಯಿಂದ ಬೆರೆತು ನಗುತ್ತಾ ನಗಿಸುತ್ತಾ ಬಾಳು ಕಂದ.
ಪದೇ ಪದೇ ಮೋಸ ಹೋದೆ ಅಂತ ಚಿಂತಿಸಿ ದುಃಖಿಸಬೇಡ. ಮೋಸ ಮಾಡಿದವರು ಈ ಕ್ಷಣಕ್ಕೆ ಸಂತೋಷವಾಗಿರಬಹುದು, ಆದರೆ ಮೋಸಕ್ಕೆ ಒಳಗಾದ ವ್ಯಕ್ತಿ ಪ್ರತಿದಿನ ಸುರಿಸುವ ಕಣ್ಣೀರಿನ ಹನಿಗಳು ಮೋಸಗಾರನಿಗೆ ಪಾಪದ ಸಮುದ್ರವಾಗಿ ರೂಪುಗೊಂಡು ಅದರೊಳಗೆ ಆ ಮೋಸಗಾರರನ್ನ ಕರ್ಮದ ಹೆಸರಲ್ಲಿ ಮುಳುಗಿಸಿಬಿಡುತ್ತವೆ. ಈ ಸೃಷ್ಟಿಯ ಕಟುಸತ್ಯವಾಗಿದೆ ಕಂದ. ಮಗು, ಮುಂದೆ ದಾರಿ ಕಾಣಿಸುತ್ತಿಲ್ಲವೆಂದು ನನ್ನನ್ನ ದೂರಬೇಡ. ಸ್ವಲ್ಪ ತಾಳ್ಮೆ ಇರಲಿ. ನಿನಗಾಗಿ ಹೊಸದೊಂದು ದಾರಿಯನ್ನ ನಾನು ಸೃಷ್ಟಿಸುತ್ತಿರುವೆ. ನನ್ನನ್ನು ನಂಬಿದ ಮಕ್ಕಳ ಕೈ ನಾನೆಂದಿಗೂ ಬಿಡುವುದಿಲ್ಲ ಕಂದ. ಹಣದ ಬಲದಿಂದ ಮೇಲೆ ಬಂದವರು ಹಣವಿರುವ ಶ್ರೀಮಂತರಿಗೆ ಮಾತ್ರವೇ ಬೆಲೆ ಕೊಡುತ್ತಾರೆ. ಒಳ್ಳೆಯ ಗುಣ ಮತ್ತು ಕಷ್ಟಪಟ್ಟು ಮೇಲಕ್ಕೆ ಬಂದಿರುವ ನೀನು ಕಷ್ಟಪಡುವ ಪ್ರತಿಯೊಬ್ಬರಿಗೂ ಬೆಲೆ ಕೊಡು ಕಂದ. ಇದೇ ನಿನ್ನ ಒಳ್ಳೆಯ ಕರ್ಮದ ವೃದ್ಧಿಯಾಗುತ್ತದೆ. ಹಾಗಾಗಿ ಇತರ ಶ್ರೀಮಂತರ ಜೀವನದಲ್ಲಿ ಹಾಗೆ ಉನ್ನತ ಅಧಿಕಾರ ಹೊಂದಿರುವವರ ಜೀವನದಲ್ಲಿ ಸ್ಥಾನ ಬೇಕೆಂದು ಹೋರಾಡುವುದನ್ನ ಮೊದಲು ನಿಲ್ಲಿಸು. ಆಗ ನೀನು ನೀನಾಗೇ ಇರುತ್ತೀಯ. ಇದರಿಂದ ನಿನ್ನ ವ್ಯಕ್ತಿತ್ವಕ್ಕೆ ಎಂದಿಗೂ ಧಕ್ಕೆ ಬರುವುದಿಲ್ಲ. ಆಗ ನೀನು ಸಂತೋಷವಾಗಿರುತ್ತೀಯ ಮಗು. ಭಯಪಟ್ಟು ಕುಳಿತುಕೊಂಡರೆ ನಿನ್ನ ಗುರಿ ತಲುಪುವುದು ಕಷ್ಟ. ಹಾಗಾಗಿ ನಿನ್ನ ಗುರುವಿನ ಮೇಲೆ ನಂಬಿಕೆ ಇಟ್ಟು ನಿನ್ನ ಒಳ್ಳೆಯ ಕರ್ಮದ ಉದ್ದೇಶಗಳ ಹಾಗೂ ಆತ್ಮವಿಶ್ವಾಸದ ಬಗ್ಗೆ ವಿಶ್ವಾಸವಿಟ್ಟು ತಪ್ಪೋ ಸರಿಯೋ ಹೆಜ್ಜೆ ಹಾಕಿ ನೋಡು. ಗೆದ್ದರೆ ಮುಂದಕ್ಕೆ ನಡೆಸುತ್ತೆ ಜೀವನ, ಸೋತರೆ ಮುಂದೆ ನೀನು ಹೇಗೆ ಇರಬೇಕು, ಏನು ಮಾಡಬೇಕು ಎನ್ನುವ ಅರಿವಿನ ಪಾಠ ಕಲಿಸುತ್ತದೆ. ಇದುವೇ ಸತ್ಯ ಕಂದ. ಸದಾ ಜೀವನದಲ್ಲಿ ಸತ್ಯ ಅಸತ್ಯದ ವಿರುದ್ಧ ಹೋರಾಟ ನಡೆದಾಗಲೆಲ್ಲ ಸತ್ಯವು ಎಂದಿಗೂ ಏಕಾಂಗಿಯಾಗಿಯೇ ನಿಲ್ಲುತ್ತದೆ. ಏಕೆಂದರೆ ಅಸತ್ಯದ ಜೊತೆ ಅಹಂಕಾರಿಯಾದ ಮೂರ್ಖರ ಗುಂಪೇ ಇರುತ್ತದೆ. ಹೀಗಿದ್ದರೂ ಕೂಡ ಸತ್ಯ ಎಂದಿಗೂ ಅಸತ್ಯದ ವಿರುದ್ಧ ಜಯವನ್ನೇ ಸಾಧಿಸುತ್ತದೆ ಮಗು. ನಿನ್ನೊಳಗೆ ನೀನು ಇಳಿಯುವುದು ಧ್ಯಾನವಾದರೆ ನಿನ್ನನ್ನು ನೀನು ತಿಳಿದುಕೊಳ್ಳುವುದೇ ಜ್ಞಾನ ಕಂದ. ಇಲ್ಲಿ ತಿಳುವಳಿಕೆಗಿಂತ ನಡವಳಿಕೆಯೇ ಶ್ರೇಷ್ಠವೆನಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ನಿನ್ನ ತಿಳುವಳಿಕೆ ಸೋಲಬಹುದು, ತಪ್ಪಾಗಬಹುದು, ಆದರೆ ನಿನ್ನ ಶುದ್ಧವಾದ ನಡವಳಿಕೆ ಎಂದಿಗೂ ಸೋಲುವುದಿಲ್ಲ ಮಗು. ನಿನಗೆ ಒಂದು ಸತ್ಯ ತಿಳಿಸುತ್ತೇನೆ ಕೇಳು. ನಿನ್ನ ಜನನವಾದ ತಕ್ಷಣವೇ ನಿನಗೆ ಒಂದು ಬಟ್ಟೆ ಸುತ್ತುತ್ತಾರೆ. ಅದರಲ್ಲಿ ಯಾವ ಜೇಬುಗಳೂ ಇರುವುದಿಲ್ಲ. ಹಾಗೆ ನೀನು ಸತ್ತ ಕ್ಷಣದಲ್ಲೂ ನಿನಗೊಂದು ಬಟ್ಟೆಯನ್ನ ಸುತ್ತುತ್ತಾರೆ. ಅದರಲ್ಲೂ ಕೂಡ ಯಾವ ಜೇಬುಗಳೂ ಇರುವುದಿಲ್ಲ. ಇಷ್ಟಾದರೂ ಕೂಡ ಮಧ್ಯದಲ್ಲಿ ಸಿಕ್ಕಿರುವ ಇಡೀ ಜೀವನವನ್ನ ನೀನು ನಿನ್ನದಲ್ಲದ ಜೇಬನ್ನ ತುಂಬಿಸಿಕೊಳ್ಳುವ ಧಾವಂತ ಏಕೆ ಕಂದ? ತುಂಬುವುದಾದರೆ ನಿನ್ನೊಳಗೆ, ನಿನ್ನಾತ್ಮದೊಳಗೆ ಒಳ್ಳೆಯ ಕರ್ಮಗಳಾದ ದಾನ, ಧರ್ಮ, ಕರುಣೆ, ಪ್ರೇಮ, ಸೇವೆ, ನಂಬಿಕೆ, ಭಕ್ತಿ, ವಿಶ್ವಾಸವೆನ್ನುವ ಮುತ್ತುಗಳನ್ನು ತುಂಬು. ಇವು ನಿನ್ನ ಪುಣ್ಯವಾಗಿ ನಿನ್ನ ಜೊತೆಯೇ ಬರುತ್ತವೆ. ಎಂದಿಗೂ ಕೂಡ ನಿನ್ನ ಕೈ ಬಿಡುವುದಿಲ್ಲ ಕಂದ. ನೀನು ನಿನ್ನ ಜೀವಿತದಲ್ಲಿ ಗಳಿಸಿರುವ ಹಣವಾಗಲಿ, ಸಂಬಂಧಗಳಾಗಲಿ, ಆಸ್ತಿಯಾಗಲಿ, ಅಂತಸ್ತಾಗಲಿ ಯಾವುದೂ ಕೂಡ ನಿನ್ನ ಜೊತೆ ಬರುವುದಿಲ್ಲ. ಹಾಗಾಗಿ ಸ್ವರ್ಗಕ್ಕೆ ಸೇರುವೆ ಎನ್ನುವ ಕನಸು ಬಿಟ್ಟು ನರಕದ ಭಯವನ್ನ ತೊರೆದು ಪಾಪ ಏನು, ಪುಣ್ಯ ಯಾವುದು ಎಂದು ನೆನಪಿಟ್ಟುಕೊಂಡು ಒಳ್ಳೆಯ ಕರ್ಮ ಮಾಡು, ಒಳ್ಳೆಯ ಯೋಚನೆ ಯೋಜನೆ ಮಾಡು, ಒಳ್ಳೆಯ ಉದ್ದೇಶ ಹೊಂದು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡಿ.
ಅಸಹಾಯಕರ ಮನಸ್ಸನ್ನ ನೋಯಿಸದೆ, ಸ್ವಾರ್ಥಕ್ಕಾಗಿ ಯಾರಿಗೂ ಕಣ್ಣೀರು ಹಾಕಿಸದೆ ಒಳ್ಳೆಯ ಕರ್ಮಗಳತ್ತ ನಿನ್ನ ಪಯಣ ಮುಂದುವರಿಸು. ಹಾಗೆ ಎಲ್ಲವನ್ನ ನನ್ನ ಪಾದಕ್ಕೆ ಸಮರ್ಪಣೆ ಮಾಡು. ಇಲ್ಲಿ ಸಂಬಂಧಕ್ಕಿಂತ, ಪದವಿ, ಹಣಕ್ಕಿಂತ ಸಮಯದಲ್ಲಿ ಇನ್ನೊಬ್ಬರಿಗೆ ಹೆಗಲು ಕೊಡುವ ಮನುಷ್ಯತ್ವ ದೊಡ್ಡದು ಕಂದ. ಅವನೇ ಅತ್ಯಂತ ಬಲಶಾಲಿ ಹಾಗೂ ದೊಡ್ಡವನು ಎನಿಸಿಕೊಳ್ಳುತ್ತಾನೆ. ನೀನು ಯಾವಾಗ ನಿನ್ನ ಮನಸ್ಸಿನಲ್ಲಿರುವ ಕ್ಷುಲ್ಲಕ ಆಸೆಗಳನ್ನ ತ್ಯಜಿಸಿ ನನ್ನಲ್ಲಿ ನಿನ್ನನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡುವೆಯೋ ಆಗ ನೀನು ನಿನ್ನೊಳಗೆ ಸಂತೋಷವಾಗಿ ಸ್ಥಿರ ಮನಸ್ಥಿತಿಯನ್ನು ಹೊಂದುತ್ತೀಯ. ಇದರಿಂದ ಯಶಸ್ವಿ ವ್ಯಕ್ತಿಯಾಗುತ್ತೀಯ, ನಿನ್ನ ಗುರಿ ತಲುಪುತ್ತೀಯ, ಹಾಗೆ ಒಳ್ಳೆಯ ಜೀವನ ಪಡೆದುಕೊಳ್ಳುತ್ತೀಯ. ನಾನು ನನ್ನದು ಎಂದು ಮೆರೆಯುವವರು ಜಗತ್ತಿನಲ್ಲಿ ತಿಳಿಯಬೇಕಾದ ವಿಚಾರ, ಇಲ್ಲಿ ನಾನು ನನ್ನದು ಎಂಬುದು ಯಾವುದೂ ಇಲ್ಲ. ಅದನ್ನ ಹುಡುಕಲು ಹೊರಟರೆ ಅಂತಹವರ ಅಸ್ತಿತ್ವವೇ ಇಲ್ಲಿ ನಾಶವಾಗಿ ಬಿಡುತ್ತದೆ ಮಗು. ನಿನಗೆ ದ್ರೋಹ ಮಾಡಿದ ವ್ಯಕ್ತಿ ಯಾರೇ ಆಗಿರಲಿ, ಅವನು ಎಷ್ಟೇ ಶಕ್ತಿಶಾಲಿ ಶ್ರೀಮಂತನಾಗಿರಲಿ, ಅವನಿಗೆ ಕಾಲವೇ ಶಿಕ್ಷೆ ಕೊಡುತ್ತದೆ ಕಂದ. ಅವನ ಪಾಪದ ಫಲವನ್ನ ಅವನೇ ತಿನ್ನುತ್ತಾನೆ, ನಾನೇ ತಿನ್ನಿಸುತ್ತೇನೆ. ಚಿಂತಿಸಬೇಡ, ತಾಳ್ಮೆಯಿಂದ ಇರು, ಎಲ್ಲವೂ ಶುಭವಾಗುತ್ತದೆ ಮಗು. ನೀನು ದಿನನಿತ್ಯ ನಿನ್ನ ಮನೆಯನ್ನ ಕಸಗುಡಿಸಲು ಒಂದು ಕಸಗುಡಿಸುವ ಹಿಡಿಯನ್ನ ಕೊಂಡು ತರುತ್ತೀಯ. ಅದು ಗಂಟಿನ ಬಂಧನದಲ್ಲಿ ಎಲ್ಲಿಯವರೆಗೂ ಇರುತ್ತದೆಯೋ ಅಲ್ಲಿಯವರೆಗೂ ಅದು ಕಸವನ್ನ ಸ್ವಚ್ಛಗೊಳಿಸುವ ಕೆಲಸ ಮಾಡುತ್ತದೆ. ಹಾಗೆ ಆ ಗಂಟಿನ ಬಂಧನದಿಂದ ಬಿಡಿಸಿಕೊಂಡ ಕ್ಷಣವೇ ಅದು ಕೂಡ ಕಸವಾಗಿ ಬಿಡುತ್ತದೆ. ಆದ್ದರಿಂದಲೇ ಎಂದಿಗೂ ಕುಟುಂಬದವರೊಂದಿಗೆ ಇರು ಕಂದ. ಏಕೆಂದರೆ ಅನೇಕತೆಯಲ್ಲಿಯೇ ಏಕತೆ ಇರುವುದು ಕಂದ. ನಿನ್ನೆ ನಿನ್ನ ಜೀವನದಲ್ಲಾದ ಕಹಿ ಘಟನೆಯನ್ನ ಒಮ್ಮೆ ಮರೆತಾದರೂ ನೋಡು, ಹಾಗೆ ಇಂದಿನ ದಿನವನ್ನ ಬದುಕಿಯಾದರೂ ನೋಡು. ಬರುವ ಒಳ್ಳೆಯ ಕ್ಷಣ ಬಂದೇ ಬರುತ್ತದೆ. ಒಮ್ಮೆ ಪ್ರಯತ್ನಿಸಿಯಾದರೂ ನೋಡು ಕಂದ. ಪಟ್ಟ ಪಶ್ಚಾತ್ತಾಪ ಹಿಂದಿನದನ್ನ ಬದಲಿಸುವುದಿಲ್ಲ. ಹಾಗೆ ನಿನ್ನ ಚಿಂತೆಗಳು ನಿನ್ನ ಭವಿಷ್ಯವನ್ನ ಎಂದಿಗೂ ಸುಧಾರಿಸುವುದಿಲ್ಲ. ಅದಕ್ಕಾಗಿಯೇ ಈಗಿರುವ ವರ್ತಮಾನದಲ್ಲಿ ಒಳ್ಳೆಯ ಕರ್ಮಗಳನ್ನ ಮಾಡುತ್ತಾ ಮುಂದೆ ಜೀವನದ ಸಂತೋಷವನ್ನ ಅನುಭವಿಸು ಮಗು. ನಿನ್ನ ಪ್ರಯತ್ನ ಎಂದಿಗೂ ವ್ಯರ್ಥವಲ್ಲ. ಕೆಲವು ವೇಳೆ ನಿನ್ನ ಸಣ್ಣ ಪ್ರಯತ್ನವೂ ಕೂಡ ನಿನಗೆ ಉನ್ನತ ಸ್ಥಾನವನ್ನು ದೊರಕಿಸಿ ಕೊಡಬಲ್ಲದು. ಹಾಗಾಗಿ ನಿನ್ನ ಪ್ರಯತ್ನ ಎಂದಿಗೂ ನಿರಂತರವಾಗಿರಲಿ. ನಿನ್ನ ಕರ್ಮಗಳು ಎಲ್ಲಿಯವರೆಗೂ ಶುದ್ಧವಾಗಿರುತ್ತವೆಯೋ ಹಾಗೆ ನಿನ್ನ ಉದ್ದೇಶಗಳು, ಯೋಜನೆಗಳು, ಯೋಚನೆಗಳು ಎಲ್ಲಿಯವರೆಗೂ ಶುದ್ಧವಾಗಿರುತ್ತವೆಯೋ ಅಲ್ಲಿಯವರೆಗೂ ಈ ಸಾಯಿ ನಿನ್ನ ಜೊತೆ ರಕ್ಷಣೆಯಾಗಿ ಸಹಾಯವಾಗಿ ನಿಂತೇ ನಿಲ್ಲುತ್ತಾರೆ. ನಿನ್ನ ಬಲವಾಗಿ ಕಂದ, ಬಲವಾಗಿ ಕಂದ, ನಾನೆಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.